ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಹಾಗೂ ಪಿಎಂ ಆವಾಸ್ ಗ್ರಾಮೀಣ ಯೋಜನೆಯಡಿ ಒಂದು ಲಕ್ಷ ಫಲಾನುಭವಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೌಲಭ್ಯಗಳನ್ನು ವಿತರಿಸಿದರು ಇದರ ಭಾಗವಾಗಿ ಮೈಸೂರಿನ ಆದಿವಾಸಿ ಅಧ್ಯಯನ ಸಂಸ್ಥೆ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಸೇರಿದಂತೆ ಆದಿವಾಸಿ ಸಮುದಾಯದ ಫಲಾನುಭವಿಗಳು ಉಪಸ್ಥಿತರಿದ್ದರು ನಂತರ ಸಚಿವ ನಾರಾಯಣಸ್ವಾಮಿ ಕಾಡಿನಲ್ಲಿರುವ ಆದಿವಾಸಿಗಳ ಹಾಡಿಗಳಿಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ಆಶಯದಂತೆ ಡಿಜಿಟಲ್ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ ಗಳಿಗೆ ಮನೆ ನಿರ್ಮಿಸಿಕೊಳ್ಳಲು ನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಅನುದಾನ ನೀಡಲಾಗುತ್ತಿದೆ ರಸ್ತೆ ಸಂಪರ್ಕ ಕಲ್ಪಿಸಲು ಪ್ರತಿ ಕಿಲೋಮೀಟರ್ಗೆ ಒಂದು ಕೋಟಿ ರೂಪಾಯಿ ನೀಡುತ್ತಿರುವುದು ನಗರ ಪ್ರದೇಶದ ರಸ್ತೆ ನಿರ್ಮಾಣಕ್ಕೆ ಸಮಾನವಾಗಿದೆ ಎಂದು ತಿಳಿಸಿದರು మొబైల్ కొ ఇంటర్నెట్ సిగ్ కార్డలి సిటీ అల్ అలా జేను కుటుంబ సూడార్నెట్ కనెక్టిటి అందేడా మొబైల్ కనక్టిటి ఎల్ హతా ఈ డిజిటల్ అడమినేషన్కి దేశవన్న ఆ డిజిటల్ అడమినస్ట్రేషన్ కార్డలిత ఈ జేను కురుబర్ మే కొరుగ సమాజకు పసియ మొడబ్ ಫಲಾನುಭವಿ ಚಂದ್ರು ಬ್ಯಾಂಕಿನಲ್ಲಿ ಉಚಿತವಾಗಿ ಉಳಿತಾಯ ಖಾತೆ ಕಲ್ಪಿಸಲಾಗಿದ್ದು ಸರ್ಕಾರದ ಯೋಜನೆಗಳ ಲಾಭ ಪಡೆಯಲು ಅನುಕೂಲವಾಗಿದೆ ಎಂದರು ಬ್ಯಾಂಕ್ ಅಕೌಂಟ್ ಜೀರೋ ಅಕೌಂಟ್ ಮಾಡಿ ಕೊಟ್ಟಿ ಕೊಟ್ಟಿದ್ದಾರೆ ನಾವು ಮುಂದೆ ಅದನ್ನು ಬಳಸ್ಕೊಂಡು ದುಡ್ಡು ಕೂಡಕ್ಕೆ ಮತ್ತೆ ಸಾಲ ತಗೊಳ್ಳಕ್ಕೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ ಆದ್ದರಿಂದ ತುಂಬಾ ಪಿಎಂ ಯೋಜನೆಯಿಂದ ನನಗೆ ತುಂಬಾ ಅನುಕೂಲ ಆಗಿದೆ ಅಂತ ನಾನು ಅಂದ್ಕೊಂಡು ನನ್ನ ಮಾತನ್ನು ನಡೆಸ್ತಿದ್ದೀನಿ ಸರ್ವ ಫಲಾನುಭವಿ ಶುಭಾ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ನೀಡಿದ್ದು ಆರೋಗ್ಯ ಸಂಬಂಧಿತ ಚಿಕಿತ್ಸೆ ಪಡೆಯಲು ಇದರಿಂದ ಅನುಕೂಲವಾಗಲಿದೆ ಎಂದು ತಿಳಿಸಿದರು ನಾವು ಕಾರ್ಡಲ್ಲಿರೋರು ಎಲ್ಲಾ ಮಾಡಿಸ್ಕೊಂಡಿದ್ದೀವಿ ಕೇಂದ್ರ ಸರ್ಕಾರದಿಂದ ನಮಗೆ ಒಳ್ಳೆತನೇ ಮಾಡಿದ್ದಾರೆ